ದುರ್ಗಾ ದುರ್ಗಿಯೇ ಮಹಾ ದುಷ್ಟ ಜನ ಸಂಹಾರಿ ದುರ್ಗಾಂತರ್ಗತ ದುರ್ಗೆ ದುರ್ಲಭೆ ಸುಲಭೆ ದುರ್ಗಮವಾಗಿದೆ ನಿನ್ನ ಮಹಿಮೆ ಬೊಮ್ಮ ಭರ್ಗದಿಗಳಿಗೆಲ್ಲ ಗುಣಿಸಿದರು ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪತೆ ದೇವಿ ವರ್ಗಕ್ಕೆ ಮೀರಿದ ಬಲ ಸುಂದರಿ ದುರ್ಗಣದವರ ಬಾಧೆ ಬಹಳವಾಗಿದೆ ತಾಯೇ ದುರ್ಗತಿ ಹಾರಿ ನಾನು ಪೇಳುವುದೇನು ದುರ್ಗಂಧವಾಗಿದೆ ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣೆ ನಮ್ಮ ಮಂಗಳಾಂಗಿ ದುರ್ಗೆ ಹೇ ದುರ್ಗೆ ಮಹಾ ದುರ್ಗೆ ಭೂ ದುರ್ಗೆ ವಿಷ್ಣು ದುರ್ಗೆ ದುರ್ಜ ಯುರ್ಧರ್ಷೆ ಶಕ್ತೇ ದುರ್ಗಾ ಕಾನನ ಗಹನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ವರ್ಗ ಭೂತ ಪ್ರೇತ ಪಿಶಾಚ ಮೊದಲಾದ ದುರ್ಗಣ ಸಂಕಟ ಪ್ರಾಪ್ತವಾಗೆ ದುರ್ಗಾ ದುರ್ಗೆ ಎಂದು ಉಚ್ಚ ಸ್ವರದಿಂದ ನಿರ್ಗಳಿತವಾಗಿ ಒಮ್ಮೆ ಕೂಗಿದರು ಸ್ವರ್ಗಾಪ ವರ್ಗದಲ್ಲಿ ಹರಿಯೊಡನೆ ಇದ್ದರು ಸುರ್ಗಣ ಜಯ ಜಯವೆಂದು ಪೊಲುತ್ತೀರೇ ಕರ್ಗಾಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನೀರ್ಗೂಡಿದಂತೆ ಲೋಕ ಲೀಲೆ ನಿನಗೆ ಸ್ವರ್ಗಂಗಾ ಜನಕ ನಮ್ಮ ವಿಜಯ ವಿಠಲ ದುರ್ಗಾಶ್ರಯ ಮಾಡಿ ಬದುಕುವಂತೆ ಮಾಡೂ ಹರಿದರಂಕುಶ ಶಕ್ತಿ ಪರಶುನಿಗಿಲು ಖಡ್ಗ ಸರಸಿ ಜಗದ ಮುದ್ಗರ ಚಾಪ ಮಾರ್ಗಣ ವರ ಭಯ ಮುಸಲ ಪರಿ ಆಯುಧವ ಧರಿಸಿ ಮೆರೆವಲಕುಮಿ ಸರಸಿಜಭವ ರುದ್ರ ಸರ್ವ ದೇವತೆಗಳ ಕರುಣಾಪಾಂಗದಲ್ಲಿ ನಿರೀಕ್ಷಿಸಿ ಅವರವರ ಸ್ವರೂಪ ಸುಖ ಕೊಡುವ ಸಿರಿಭೂಮಿ ದುರ್ಗೆ ಸರ್ವೋತ್ತಮ ನಮ್ಮ ವಿಜಯ ವಿಠಲನಂಗ್ರಿ ಪರಮಭಕುತಿಯಿಂದ ಸ್ಮರಿಸುವ ಜಗ ಜನನೀ ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ ಉನ್ನತ ಬಾಹುಕರಾಳ ವದನೆ ಚಂದಿರಮುಖಿ धृतिशान्ति बहुरूपे रात्रिरात्रिञ्चरणे स्थितिये निद्रा भद्रे भक्तवत्सले भव्ये चतुरष्टाद्विहस्ते हस्तिगमने अद्भुतप्रभावे प्रवासे दुर्गारण्यवासे क्षितिभारहरणे ए, सद्गति सद्गतिप्रदाते माये श्रियेन्दिरे रामे दितिजातनिग्रहे निर्धोतकल्मषे प्रतिकूलभेदे पूर्णबोधे रौद्रे अतिशय रक्तजिह्वालोले माणिक्यमाले जितकामे जननमरणदहिते ख्याते घृतपात्रपरमान ताम्बूलहस्ते सूरते पतिव्रते त्रिनेत्रे रक्ताम्बरे शतपत्रनयने निरुतकन्ये उदयार्कशतकोटिसन्निभे संस्थे श्रुतितते नुते शुक्लशोणितरहिते अप्रतिहते सर्वदा सञ्चारिणी चतुरे चतुरकापर्दिये उत्पत्ति ह्री करते शुभ्रे शोभना गात्रे पतिता पावने धन्ये सर्वौषधिय हतमाडु काडिन्द क्षितोळु सुखद सुखदिन्द, मति इति सतत कायलि बो दुर्गा दुर्गे च्युतिदूर विजयविठलरप्रिय कृताञ्जलिन्द तलेबा नम श्रीलक्ष्मी कमला पद्मा पद्मीनी कामलालय रामा वृषा कपि धन्ये वृद्धि विशाले यज्ञेन्दीरे हिरण्याहरणी बालाय सत्यानित्यानन्दात्रयी सुशीले सुगन्धा सुन्दरि विद्याशील सुलक्षण देवी नाना रूपगिन्द मेरव मृत्युनाशे ವಾಲಗ ಕೊಡು ಸಂತರ ಸನ್ನಿಧಿಯಲ್ಲಿ ಕಾಲ ಕಾಲಕೆಯನ್ನ ಭಾರವಹಿಸುವ ತಾಯಿ ಮೇಲು ಮೇಲು ನಿನ್ನ ಶಕ್ತಿ ಕೀರ್ತಿ ಬಲು ಕೇಳಿ ಕೇಳಿ ಬಂದೆ ಕೇವಲ ಈ ಮನ ಗಾಳಿಯಂತೆ ಪರ ದ್ರವ್ಯಕ್ಕೆ ಪೋಪದು ಏಳಾಲ ಮಾಡದೆ ಉದ್ಧಾರವ ಮಾಡು ಕೈಲಾಸಪುರದಲ್ಲಿ ಪೂಜೆ ಗೊಂಬ ದೇವಿ ಮೂಲ ಪ್ರಕೃತಿ ಸರ್ವ ವರ್ಣಾಭಿಮಾನಿನಿ ಪಾಲಸಾಗರ ಶಾಯಿ ವಿಜಯ ವಿಠಲ ಲೀ नानाभरणभूषणे पूर्णे गोपीनन्दने मुक्ते दैत्य सन्ततिगे सन्तापव कोडु तिप्महाकठोरे उग्र नृपवैलक्षणे अज्ञानकभिमानि तापत्रय विनाशे ओङ्कारे ओङ्कारे पापि कंसगे भय तोरिद बाललीले ವ್ಯಾಪೂತೆ ಧರ್ಮ ಮಾರ್ಗ ಪ್ರೇರಕೆಯ ಪ್ರಾಕೃತೆ ಸ್ವಪದಲ್ಲಿ ನಿನ್ನ ನೆನೆಸಿದ ಶರಣರ್ಗೆ ಅಪರವಾಗಿದ್ದ ವಾರಿಧಿಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗೋದು ಸಪ್ತ ದ್ವೀಪ ನಾಯಕ ನರಕ ನಿರ್ಲೇಪಿತ ಮೊಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನರ್ಗೆ ಪುಣ್ಯ ಸೋಪಾನ ಮಾಡಿ ಕೊಡುವ ಸೌಭಾಗ್ಯವಂತೆ ದುರ್ಗೆ ಪ್ರಾಪುತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೋಪಾರದಿಂದ ಲೆತ್ತಿ ಕಡೆ ಮಾಡು ಜನ್ಮಂಗಳ ಸೌಪರ್ಣಿ ಮೊದಲಾದ ಸತಿಯರು ನಿತ್ಯ ನಿನ್ನ ಆಪಾದ ಮೌಳಿ ತನಕ ಭಜಿಸಿ ಭವ್ಯರಾದರು ನಾ ಹೇಳುವುದೇನು ಪಾಂಡವರ ಭೀಷ್ ಈ ಪಂಚ ಭೌತಿಕದಲ್ಲಿ ಯಾವ ಸಾಧನ ಕಾಣೆ ಶ್ರೀಪತಿ ನಾಮ ಒಂದೇ ಜಿಹ್ವಾಗ್ರದಲ್ಲಿ ನೆನಪ ಔಪಸನ ಕೊಡು ರುದ್ರಾದಿಗಳ ವರದೆ ತಾಪಸ ಜನಪ್ರಿಯ ವಿಜಯ ವಿಠಲರೇಯನಾ ಶ್ರೀಪಾದಾರ್ಚನೆ ಮಾಳ್ಪ ಶ್ರೀ ಭೂದುರ್ಗೆ ವರ್ಣತ್ರಯೇ ದುರ್ಗೆ ಹಾ ಹೋ ಹಾ दुर्गे मङ्गल दुर्गे दुर्गति कोडधिरु विजय विठ्ठल प्रिये दुर्गे हा हे हो हा दुर्गे मङ्गल दुर्गे दुर्गति कोडधिरु विजय प्रिये